ಮನೆಯಲ್ಲಿ ಏನನ್ನು ಸಿಂಪಡಿಸುವುದರಿಂದ ಹಾವನ್ನು ಮನೆಯಿಂದ ಹೊರಗಡೆ ಓಡಿಸಬಹುದು? ಆಪ್ಷನ್ ಎ ಹಾಲು, option B phenyl, option C petrol, option D ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಫಿನಾಯಿಲ್. ಭಾರತದಲ್ಲಿ ಮೊದಲ ಫೋನ್ ಯಾವಾಗ ಬಿಡುಗಡೆಯಾಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ, ಆಪ್ಷನ್ ಸಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ, ಆಪ್ಷನ್ ಡಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾಯಿತು. ಕುದುರೆಯ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ ಎ ಅರವತ್ತು ವರ್ಷಗಳು, ಆಪ್ಷನ್ ಬಿ ಮೂವತ್ತು ವರ್ಷಗಳು, ಆಪ್ಷನ್ ಸಿ ಐವತ್ತು ವರ್ಷಗಳು, ಆಪ್ಷನ್ ಡಿ ನಲವತ್ತೈದು ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತು ವರ್ಷಗಳು. ಯಾವ ಪ್ರಾಣಿಯ ದೇಹದಲ್ಲಿ ಅತಿ ಹೆಚ್ಚು ರಕ್ತವಿರುತ್ತದೆ? ಆಪ್ಷನ್ ಎ ಚಿರತೆ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಕರಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಭಾರತದಲ್ಲಿ ಡಿ ಎಲ್ ಅನ್ನು ಪಡೆಯಲು ಇರುವ ಕನಿಷ್ಠ ವಯೋಮಿತಿ ಎಷ್ಟು? ಆಪ್ಷನ್ ಎ ಹದಿನೆಂಟು ವರ್ಷ, ಆಪ್ಷನ್ ಬಿ ಇಪ್ಪತ್ತೊಂದು ವರ್ಷ, ಆಪ್ಷನ್ ಸಿ ಇಪ್ಪತ್ತೈದು ವರ್ಷ, ಆಪ್ಷನ್ ಡಿ ಮೂವತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೆಂಟು ವರ್ಷ. ಕೊಹಿನೂರ್ ಡೈಮಂಡ್ ಇರುವ ದೇಶ ಯಾವುದು? Option A China, option B Bharat, option C Britain, option D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಟನ್. ಯಾವ ದೇಶದಲ್ಲಿ ನ್ಯೂಸ್ ಪೇಪರನ್ನು ಹಾಳೆಯ ಬದಲಿಗೆ ಬಟ್ಟೆಯ ಮೇಲೆ ಮುದ್ರಿಸಲಾಗುವುದು? Option A Egypt, option B Spain, option C France, option D Norway. ಸರಿಯಾದ ಉತ್ತರ ಆಪ್ಷನ್ ಎ ಸ್ಪೇನ್. ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡನ್ನು ಹೀಗೆನ್ನುತ್ತಾರೆ. Option A baking soda, option B bleaching powder, option C washing soda, option D calcium carbonate. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲೀಚಿಂಗ್ ಪೌಡರ್. ಭಾರತದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಬೆಳೆಯುವ ರಾಜ್ಯ ಯಾವುದು? Option A Paschim Bangala, option B Bihar, option C Maharashtra, option D Uttar Pradesh.
ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಭಾರತೀಯ ರೈಲ್ವೆ ಇಂಜಿನನ್ನು ತಯಾರಿಸಲು ತಗುಲುವ ಒಟ್ಟು ವೆಚ್ಚವೆಷ್ಟು? ಆಪ್ಷನ್ ಎ ಹದಿನೈದು ಕೋಟಿ, ಆಪ್ಷನ್ ಬಿ ಇಪ್ಪತ್ತೈದು ಕೋಟಿ, ಆಪ್ಷನ್ ಸಿ ಇಪ್ಪತ್ತು ಕೋಟಿ, ಆಪ್ಷನ್ ಡಿ ನಲವತ್ತು ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತು ಕೋಟಿ ರೂಪಾಯಿಗಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.